ಆಗಿರ್ತೈತಿಲ್ಲ, ವಕೀಲರು ನಡೆಸಿರ್ತಾರ, ಆ ಕೇಸ್ಗೆ ಶಿಕ್ಷೆ ಆಗಿರ್ತೈತಿ. ಅವ್ರ ಜಜ್ಮೆಂಟ್ ಕಾಪಿ ಜೈಲಿತ್ತಂದ್ರೆ ನನಗೆ ಒಪ್ಪಿಸ್ತಾರ. ಅವಾಗ ನಾ
ಅವ್ರು ಕೇಳ್ರಿ, ಏನಂತ ತರ್ಬೇಕಂತ ಕೇಳ್ರಿ.
ಒಳಗೆ ಕೇಳ್ಕೊಂಬರಕ್
ಅವ್ರ ಇಂಟರ್ವ್ಯೂ ಇದ್ದಾಗ.
ಹತ್ತು ಸಲ ಅಡ್ಮಿಷನ್
ಹಾಂ.
ಈ ಲೋಗೋಗಳು ತೆಗೋಣ ಬೈಟ್ ತಗೊಂತಾರ.
ಐತಿ.
ಈಗ ದರ್ಶನ್ ಅವ್ರಿಗೆ ನಿಮ್ಮ ಅವಶ್ಯಕತೆ ಐತ್ರಿ.
ಹೌದೌದು, ಭೇಟಿ ಆಗ್ತೀನಿ.
ಇವತ್ತು ಭೇಟಿಯಾಗೇ ಹೋಗ್ತಾರೆ.
ಹೌದೌದು,
ಬಟ್ ಇವತ್ತು ವಿ ಸಿ ಬೇರೆ ಇದೆ, ಅವ್ರ ಕೋರ್ಟದು ಹೆಂಗ್ ಮಾಡ್ತಾರೆ?
ನೋಡೋಣ, ಇವತ್ತಿಲ್ಲ ಮತ್ತೊಂದು ಸಲ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ.
ಅಲ್ಲೇ ಇರ್ತಾರಾ? ಈಗ ಇಲ್ಲೇ ಇರ್ತಾರಾ ಅಲ್ಲಿ ಮಟ್ಟ?
ಇಲ್ಲ, ಈಗ ಕೇಳ್ತೀನಿ, ಅವ್ರು ಬಿಡಂತ ಚಾನ್ಸ್ ಇದ್ರೆ ಕೇಳ್ತೀನಿ, ಬಿಡು ಬಿಡ್ಲಿ, ಇಲ್ಲ ನಾಲ್ಕು ಗಂಟೆ ಮೇಲೆ ಭೇಟಿ ಆಗ್ತೀನಿ.
ಹಾಂ ಹಾಂ
ಯಾರು ಗದಗ ಜಿಲ್ಲಾದಿಂದ ಬಂದಿದ್ದೀನಿ, ಇವತ್ತು ನಮಗಿಲ್ಲಿ ಇರೋಕೆ ವಾಸ್ತವ್ಯ ಇರೋದಿಲ್ಲ.
ಹಾಂ ಹ್ಞೂ
ಅದಕ್ಕೆ ಮಾತಾಡ್ಲಿಕ್ಕೆ ಒಂದು ಐದು ನಿಮಿಷ ಪರ್ಮಿಷನ್ ಕೊಟ್ಟರೆ ಮಾತಾಡಿಸಿ ಅವ್ರ ಕೇಸಿನ ಬಗ್ಗೆ ಅಥವಾ ಚಾರ್ಜ್ ಶೀಟಿ ಬಗ್ಗೆ ತಿಳ್ಕೊಂಡು, ಆಮೇಲೆ ರೇಣುಕಾಸ್ವಾಮಿ ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ಅವರ ಅವ್ರದ್ದು ಸರ್ವೆ ಮಾಡಿ, ಆಮೇಲೆ ಎಲ್ಲಿಂದ ಕಿಡ್ನಾಪ್ ಆತ, ಎಲ್ಲಿಗೆ ಅಂತ್ಯ ಆತ, ಅಲ್ಲಿಂತ್ರ ಅಲ್ಲಿವರೆಗೂ ನಾನು ಸರ್ವೆ ಮಾಡಿ ಎಲ್ಲ ಆರೋಪಿಗಳ ಕಥೆನ ತಿಳ್ಕೊಂಡು, ಆಮೇಲೆ ಪೊಲೀಸ್ ಬರೆದಂಥ ಚಾರ್ಜ್ ಶೀಟಿ ನೋಡಿಕೊಂಡು ಅದ್ರ ಮೇಲೆ ನಾನು ಆರ್ಗ್ಯುಮೆಂಟ್ ಮಾಡಿ ಇದರಲ್ಲಿ ನ್ಯಾಯ ಸಿಗುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಸತ್ಯ ಹೇಳ್ತೇನೆ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ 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 ಈಗಂದ್ರೆ ನೀವು ಯಾವ ಥರ ಆರ್ಗ್ಯುಮೆಂಟ್ ಮಾಡ್ತೀರಿ ಸರ್ ಈಗಂದ್ರೆ?
ಯಾವ ಥರ ಆರ್ಗ್ಯುಮೆಂಟ್ ಮಾಡ್ತೀರಿ ಅಂದ್ರೆ, ನನ್ನ ಕೇಸಿಗೆ ಇನ್ನೂರ ಅರವತ್ತೆರಡು ಪ್ರಕರಣನ ನಾನೇ ವಾದ ಮಾಡಿ ಗೆದ್ದಿದ್ದೀನಿ.
ಹ್ಞೂ ಹ್ಞೂ
ಏಳು ಸೆಂಟ್ರಲ್ ಜೈಲ್ನಾಗಿದ್ದೀನಿ, ಸುಮಾರು ನಲವತ್ತೆಂಟು ಕೋರ್ಟ್ನಲ್ಲಿ ವಾದ ಮಾಡಿದ್ದೀನಿ, ಅಚ್ಚ ಕನ್ನಡದಲ್ಲಿ ತೀರ್ಪು ಪಡೆದಿದ್ದೀನಿ, ಸಾರ್ವಜನಿಕ ಪಬ್ಲಿಕ್ ಆರೋಪಿಗಳದ್ದು ಕೈದಿಗಳಿಗೂ ನಾನು ನ್ಯಾಯ ಕೊಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಜೈಲಲ್ಲಿ ಆ ಪಾ ಕೈದಿಗಳ ಬಿಡುಗಡೆ ತಡೆ ಹಿಡಿದಿದ್ರು ಹಿಂದೆ, ಅದಕ್ಕೋಸ್ಕರ ಐದುನೂರು ಕಿಲೋಮೀಟರ್ ಹೆಂಡ್ರು ಮಕ್ಕಳು ಕರ್ಕೊಂಡು ಧಾರವಾಡ ಜೈಲಿಂದ ಬೆಂಗಳೂರು ರಾಜಧಾನಿವರೆಗೂ ಹೋಗಿ ಪಾದಯಾತ್ರೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅವರು ಎರಡು ಸಾವಿರದ ಹದಿಮೂರಾಗ ಮಾಡಿದಾಗ ಎರಡು ಸಾವಿರದ ಹದಿನೈದರಾಗ ಅವ್ರು ಬಿಡುಗಡೆ ಆದರೆ, ಮತ್ತು ನಂದು ಒಂದು ಹೋರಾಟಕ್ಕೆ ಒಂದು ಇತಿಹಾಸ ಐತೆ ಅಂದಾಗ ನಾನು ಕೇಳಂಥ ಪ್ರಶ್ನೆ ಐತಿ, ಕೇಳಬೇಕನ್ನೋ ಭಾವನೆ ಅಂತ ಬಂದಿದೆ.
ಹ್ಞೂ ಈಗ ಈ ಪ್ರಕರಣದ ಅಂತ ಈಗ ರೇಣುಕಾಸ್ವಾಮಿ ಹಾ ಹಾ
ಸಪೋರ್ಟ್ ಸಪೋರ್ಟ್ ಬರಂಗಿಲ್ಲ. ಈಗ ನನ್ನ ಕೇಸ್ ನಾನು ಕಳ್ಳ, ನನ್ನ ಹಿಡ್ದಿರ್ತಾರ, ಪೊಲೀಸ್ನವ್ರು ಹೆಂಗೆ ತನಿಖೆ ಮಾಡಿರ್ತಾರ ಅದ್ರ ಮೇಲೆ ಕೋರ್ಟ್ ನೋಡ್ಕೊಂತೈತಿ.
ಹಾ ಹ್ಞೂ ಹ್ಞೂ
ಆ ತನಿಖೆನ ನಾನು ಸ್ಟಡಿ ಮಾಡಿಂದಾಗ ತಾನು ನನಗೆ ಗೊತ್ತಿದ್ದಂಗೆ ಲಾಯರ್ಗೆ ಏನು ಗೊತ್ತಿರ್ತೈತಿ, ಅವ್ರು ಬರೀ ಪೊಲೀಸ್ ಚಾರ್ಜ್ ಶೀಟಿ ನೋಡಿ ವಾದ ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಂದು ಹಂಗಲ್ಲ, ನಾನು ಮೊದಲು ಗುಣ ಜಾಗ, ಆರೋಪಿಗಳ ಕ ಕುಲಂಕುಷವಾಗಿ ಸ್ವಖುಷಿ ಹೇಳಿಕೆ ಇವನ್ನೆಲ್ಲ ಪಡ್ಕೊಂಡು ಆಮೇಲೆ ಪೊಲೀಸ್ ಬರೆದಂಥ ಚಾರ್ಜ್ ಶೀಟಿ ತಗೊಂಡು ನಾವು ವಾದ ಮಾಡ್ಬೇಕನ್ನೋ.
ಹ್ಞೂ ಹ್ಞೂ
ಯಾಕಂದ್ರೆ ಇದು one sixty six one sixty four three nought two ಆಮೇಲೆ ಟೂ not one ಸಾಕ್ಷಿ ನಾಶ ಆದಂಥ ಈ ಒಂದು ವೇಸ್ಟ್ ಆದಂಥ ಪ್ರಕರಣ ಇದು.
ಹ್ಮ್.
ಇದನ್ನ ತನಿಖಾಧಿಕಾರಿಗಳು ಅತಿ ಹೆಚ್ಚಿನ ಒಂದು ತನಿಖೆಗೆ ಒಳಪಡಿಸಿ ಇದರಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟು ಪ್ರತ್ಯಕ್ಷ ಸಾಕ್ಷಿಗಳು ಹುಟ್ಟು ಹಾಕಿದ್ದಾರೆ ಅಂತಂದು ನನಗೆ ತಿಳ್ಕೊಂಡಿದ್ದೇನೆ ಮಾಧ್ಯಮಗಳ ಮೂಲಕ. ಈಗ ಅದು ಯಾವ ರೀತಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಚಾರ್ಜ್ ಶೀಟ್ ಆಗೈತೆ ಅನ್ನೋದಕ್ಕೆ ಕೋರ್ಟಿಗೆ ಯಾಕೆ ಹೋಗ್ಬೇಕ್ರಿ? ಕೋರ್ಟ್ಗೆ ಇಲ್ಲಿ ಸಾಹೇಬ್ರು ಕೇಳ್ತೀವಿ, ಅವ್ರು ಬಿಡಂಗಿಲ್ಲ ಅಂದ್ರೆ ನಾವು ಕೇಳ್ತೀವಿ, ಅವ್ರು ಬಿಡಂಗಿಲ್ಲ ಅಂದ್ರೆ ಕೇಳ್ತೀವಿ. ಬರ್ರಿ. ದರ್ಶನ್ ಅವ್ರು ಭೇಟಿ ಬಂದಿದ್ವಿ. ಅದೇ ರಿಲೇಷನ್ ಅವ್ರಿಗೆ ಬಿಡ್ತೀನಿ ಅಂದ್ರೆ ರಿಲೇಷನ್ ಅವ್ರಿಗೆ ಬಿಡ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ಶಿಗ್ಲಿ ಬಸ್ಸನಿಗೆ ಬಿಡ್ಲೇ ಬಿಡಲೇಬೇಕು ಅಂತ ನಂದು. ಯಾಕಂದ್ರೆ ಕೈದಿಗಳ ಪರ ಹೋರಾಟ ಮಾಡಿದ್ದೀನಿ, ಪಾದಯಾತ್ರೆ ಮಾಡಿದ್ದೀನಿ, ಕೈದಿಗಳ ಸುಖ ಕಷ್ಟ ಸುಖಕ್ಕೆ ಭಾಗಿಯಾಗಿದ್ದೀನಿ. ಮೂವತ್ತ್ಮೂರು ವರ್ಷ ಈ ಕರ್ನಾಟಕ ಏಳು ಸೆಂಟ್ರಲ್ ಜೈಲು ಕಷ್ಟ ಸುಖಗಳ ಬಗ್ಗೆ ಸರ್ವೆ ಮಾಡಿದ್ದೀನಿ. ಮತ್ತು ದರ್ಶನ್ ಅವರ ಪ್ರಕರಣದಲ್ಲಿ ಈಗ ಚಾರ್ಜ್ ಶೀಟಿ ರೆಡಿಯಾಗಿದೆ. ಅವ್ರಿಗೆ ಭೇಟಿಯಾಗಿ ಅವ್ರ ಹತ್ರ ನಾನು ಚಾರ್ಜ್ ಶೀಟಿಗೆ ಕೇಳಬೇಕು. ಅದರಲ್ಲಿ ಪೊಲೀಸ್ ತನಿಖೆ ಎಷ್ಟರ ಮಟ್ಟಿಗಿದೆ, ಸಾಕ್ಷಿಗಳ ತನಿಖೆ ಎಷ್ಟರ ಮಟ್ಟಿಗಿದೆ, ಮತ್ತು ಇವು ಎಲ್ಲ ನಾನು.